ಸೋಮೇಶ್ವರ ಪುರಸಭಾ ವ್ಯಾಪ್ತಿದ 19ನೇ ವಾರ್ಡ್ ಪೊಸತ್ತಾದ ಕಾಂಕ್ರೀಟೀಕರಣ ಆಯ್ನ ಸಂಕೊಳಿಗೆ 1ನೇ ಅಡ್ಡ ರಸ್ತೆ ಗುರುವಾರ ಉದಿಪನ ಆಂಡ್. ಸೋಮೇಶ್ವರ ಪುರಸಭಾ ಸದಸ್ಯರು ಲತಾ ದಿನೇಶ್ ಗಟ್ಟಿ ಕಾಂಕ್ರೀಟೀಕರಣ ಆಯ್ನ ಸಂಕೊಳಿಗೆದ 1ನೇ ಅಡ್ಡ ತಾದಿನ ಉದಿಪನ ಮಲ್ತೇರು.
ಇವತ್ತು ನಾವು ಇಲ್ಲಿ ಸೇರಿದಂಥ ವಿಷಯ ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಈ ಸಂಕೊಳಿಗೆ 1ನೇ ಅಡ್ಡ ರಸ್ತೆಯ ಕಾಂಕ್ರೀಟೀಕರಣದ ಉದ್ಘಾಟನಾ ಸಮಾರಂಭ ಆಗಿರ್ತದೆ. ಇದು ಕಳೆದ 10 ವರ್ಷದಿಂದ ಇಲ್ಲಿ ರೋಡಾಗಿ ಉಂಟು. ಆದರೆ ಕಳೆದ 5 ವರ್ಷದಿಂದ ಇದಕ್ಕೋಸ್ಕರ ನಮ್ಮ ಮಾಜಿ ಕೌನ್ಸಿಲರ್ ಆದಂಥ ಅರುಣ್ ಕುಮಾರ್ ಅವರು ಶ್ರಮ ವಹಿಸಿದ್ದರು. ಆದರೆ ಅವರ ಅವಧಿಗೆ ಅದಾಗಲಿಲ್ಲ. ಅವರದ್ದು ವಿಷಯ ಹೇಳಬೇಕಂದ್ರೆ 5 ವರ್ಷ ಅವರ ಅವಧಿ ಇತ್ತು, 2 ವರ್ಷ ಇಲ್ಲಿ ಆಡಳಿತ ಇರಲಿಲ್ಲ. 7 ವರ್ಷದ ಒಂದು ಉತ್ತಮ ಸೇವೆಯನ್ನು ಅರುಣ್ ಕುಮಾರ್ ಅವರು ನಮಗೆ ಕೊಟ್ಟಿದ್ದಾರೆ. ಅದು ಇಲ್ಲಿಯ ಎಲ್ಲ ಜನರು ಅವರನ್ನು ಶ್ಲಾಘನೆ ಮಾಡುವಂಥದ್ದೇ. ಮತ ಹಾಕುವುದು ವ್ಯಕ್ತಿಗೋಸ್ಕರ, ಯಾವುದೋ ಒಂದು ರಾಜಕೀಯ ಪಕ್ಷ ಇರಲಿ ಅದು ಎರಡನೆಯದು, ಅದು ಇನ್ನು ಯಾವುದೇ ರಾಜಕೀಯ ಪಕ್ಷವಾಗಿರಲಿ, ಮೊದಲು ಜನರು ಜನರನ್ನು ಅರಿತಿರ್ತಾರೆ. ಆ ಜನರನ್ನು ಅರಿತ ಕಾರಣದಿಂದ ನಮ್ಮ ಅರುಣ್ ಕುಮಾರನ್ನು 1ನೇ ಸಲದ ವಿಜಯಗೊಳಿಸಿದರು. ಅವರ ಸಹವರ್ತಿಯಾದ ಇನ್ನೊಬ್ಬರು ಆಡಳಿತ ಮುಗಿದ ನಂತರ ನಮ್ಮ ಹೊಸ ಕೌನ್ಸಿಲನ್ನು ಆಯ್ಕೆ ಮಾಡಲಿಕ್ಕೆ ಅವರು ಶ್ರಮವಹಿಸಿದ್ದಾರೆ. ಹಾಗೆ ಅವರು ಯಶಸ್ವಿಯಾಗಿ ವಿಜಯಗಳಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವುದಾಗಿದ್ದದೆ ನನ್ನ ವಿಷಯ. ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷರಂತ ಸತೀಶ್ ಕುಂಪಾಲರವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸೂಚನೆ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮೆಂಬರ್ ಆದಂಥ ಲತಾ ಅವರಿಗೆ ಕೆಬೀರ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಜಮಾತಿನ ಅಧ್ಯಕ್ಷರಾದಂಥ ಉಪಾಧ್ಯಕ್ಷರಾದಂಥ ಅಬ್ಬಾಸ್ ಪೆರಿಬೆಲ್ರವರಿಗೆ ಶರೀಫ್ರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಕೇಳ್ಕೊಳ್ತಾ ಇದ್ದೇನೆ. ಜನತಾ ಪಕ್ಷದ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಕುವೈತೆಬೆಲ್ರವರನ್ನು ರಹೀಮ್ರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಹೇಳ್ತಾ ಇದ್ದೇನೆ. ಅದೇ ರೀತಿ ಅರುಣ್ ರವರಿಗೂ ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಕೇಳಿಕೊಳ್ತಾ ಇದ್ದೇನೆ. ರವಿಶಂಕರ್ ರವರಿಗೆ, ಅದೇ ರೀತಿ ಪುರುಷೋತ್ತಮ್ ರವರನ್ನು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. 20ನೇ ವಾರ್ಡಿನ ಅಂತ ಕೌನ್ಸಿಲರ್ ಅಂತ ಸಲಾಂ ಚರವರಿಗೂ ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಹಿರಿಯ ವ್ಯಕ್ತಿಯು ನಮ್ಮ ಈ ರೋಡಿನಲ್ಲಿರುವಂಥ ಹಿರಿಯ ವ್ಯಕ್ತಿಯಾಗಿರ್ತಾರೆ ನಮ್ಮ UBM ಮಾಜಿ ಅವರು, ಅವರಿಗೂ ಸಹ ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಕೇಳ್ಕೊಳ್ತಾ ಇದ್ದೇನೆ. ಜಮಾತಿನ ಉಪಾಧ್ಯಕ್ಷರಾದಂಥ ಅಬೂಬಕರ್ ಹಾಜಿ ಅವರಿಗೂ ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಹೇಳ್ತಾ ಇದ್ದೇನೆ, ಸ್ವಾಗತಿಸ್ತಾ ಇದ್ದೇನೆ. ರಾಜೇಶ್ವರಿ ಕೊಡಿ ಹೂಗುಚ್ಛ ನೀಡಿ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಲತಾರವರು ಮಾಡಿದ್ದಾರೆ. ನಮ್ಮ ಅಧ್ಯಕ್ಷತೆಯನ್ನು ಸತೀಶ್ ಕುಂಪಲ್ರವರು ವಹಿಸಬೇಕಾಗಿ ಕೇಳಿಕೊಳ್ತಾ ಒಂದು ಎರಡು ಮಾತನ್ನು ಆಡಿ.
ಈ ಪೊರ್ತು ಪಾತೇರ್ನ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ ತಂಕ್ಲು ಸೋಮೇಶ್ವರ ಪುರಸಭೆ ವತಿರ್ದು ಈ ಕಾಮಗಾರಿಗೆ ಅನುದಾನ ಕೊರ್ತ ತಂಕ್ಲೆಗ್ ದಿಂಜ ಪ್ರೋತ್ಸಾಹ ಕೊರ್ನ ಗ್ರಾಮ ಸೋಮೇಶ್ವರ ಆತಂಡು ವಾರ್ಡ್ದ ಜನಕ್ಲು ಕೊರ್ನ ಓಟುಗು ಚ್ಯುತಿ ಬರಂದಿಲಕ ವಾರ್ಡ್ ಸದಸ್ಯರು ಬೇಲ ಮಲ್ತೊಂದುಲ್ಲೇರ್ ಪಂಡ ತೆರಿಪಾಯರು.
ಖುಷಿ ಆಗ್ತದೆ ಅಂತ ಅನ್ನೋದನ್ನು ಅವರ ಮುಖದಲ್ಲಿ ನೋಡಬೇಕು. ಈ ಒಂದು ರಸ್ತೆಯನ್ನು ಉದ್ಘಾಟನೆ ಮಾಡಿರುವಂಥ ವಿಶೇಷವಾಗಿ ಒಂದು ಕ್ರಿಯಾಶೀಲ ಸೋಮೇಶ್ವರ ಪುರಸಭೆಯ ಸದಸ್ಯರಾದ ಲತಾ ದಿನೇಶ್ ಅವರೇ, ನಮ್ಮ ಮಂಡಲದ BJP ಅಧ್ಯಕ್ಷರಾದ ಜಗದೀಶ್ ಆಳ್ವರು, ನಮ್ಮ ಹಿರಿಯರು, ನಮ್ಮ ಭಾರಿ ಹಳೆಯ ಪೆರಿಬೈಲ್ನ ಹಿರಿಯರು, ನನ್ನ ಭಾರಿ ಆತ್ಮೀಯರಾಗಿರುವ ಅಬ್ಬಾಸ್ ಅಕ್ಕ, ಅದೇ ರೀತಿ UBM ಸಾಹೇಬರು ಕೂಡ ನನ್ನ ಭಾರಿ ಹಳೆಯ ಸ್ನೇಹಿತರು. ಹಾಗೆ ನಮ್ಮ ಅಬ್ಬಾಸ್ ಅಕ್ಕ, ಅದ್ದಕ್ಕ, ಅಬ್ಬುಬಕ್ಕರಕ್ಕ, ಸಲಾಮಕ್ಕ, ನಮ್ಮ ಸದಸ್ಯರು ಸಲಾಮಕ್ಕ, ನಮ್ಮ ಈ ಒಂದು ರಸ್ತೆಯ ಮುಖ್ಯ ರೂವಾರಿ ಅರುಣ್ರು, ಅದೇ ರೀತಿ ಪುರುಷೋತ್ತಮ್ ಗಟ್ಟಿ ಕ್ರಿಯಾ ನಮ್ಮ ಸೋಮೇಶ್ವರ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಅದೇ ರೀತಿ ರಾಜೇಶ್, ದಿನೇಶರು, ಕುಮಾರ್, ಮುರಳಿ ಎಲ್ಲ ಸೇರಿರುವಂಥ ಎಲ್ಲ ಆತ್ಮೀಯರೇ. ವಿಶೇಷವಾಗಿ ರವಿಶಂಕರ್ ಒಬ್ಬ ಕ್ರಿಯಾಶೀಲ ಈ ಒಂದು ಪುರಸಭೆಯ ಉಪಾಧ್ಯಕ್ಷರಾಗಿ, ಪುರುಷೋತ್ತಮ್ ಗಟ್ಟಿ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ, ಇಬ್ಬರೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಇಡೀ ಗ್ರಾಮದಲ್ಲಿ ಎಲ್ಲರನ್ನ ಜೊತೆ ಜೊತೆಯಾಗಿ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸ್ವಾಭಾವಿಕವಾಗಿ ಅರುಣ್ರು ಒಂದು ಅಜಾತ ಶತ್ರು. ಅವರು ಒಂಥರ ನಮ್ಮ ಪಾರ್ಟಿಯ ವಾಜಪೇಯಿ, ಈ ಸೋಮೇಶ್ವರದಲ್ಲಿ ವಾಜಪೇಯಿ ಇದ್ದಾಗೆ ಅವರು. ಅವರು ಎಲ್ರಿಗೂ ಬೇಕು, ಎಲ್ಲರ ಹತ್ರ ಒಂದು ಆತ್ಮೀಯತೆ, ಪ್ರೀತಿ, ವಿಶ್ವಾಸವನ್ನು ಇಟ್ಟುಕೊಂಡಿರುವವರು. ಅದನ್ನು ಮುಂದುವರಿಸಿದ್ದಾರೆ ಅವರು. ಲತಾ ಮೆಂಬರ್ ಆದರೂ ಕೂಡ ಲತಾ ಮೆಂಬರ್ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಾರೆ ಅವರು. ಲತಾ ಇವತ್ತು ಯಶಸ್ವಿಯಾಗಿ ಇಲ್ಲಿ ಒಂದು ಸದಸ್ಯ ಆಗಬೇಕು ಅಂತ ಅವರ ಮನಸ್ಸಲ್ಲಿ ಆಸೆ ಉಂಟು. ಆದ್ದರಿಂದ ಇವತ್ತು ಇಂಥ ಒಂದು ಒಳ್ಳೆಯ ರಸ್ತೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಸೋಮೇಶ್ವರ ಪುರಸಭೆಯ ಈ ಒಂದು ರಸ್ತೆಯ ಅಭಿವೃದ್ಧಿಗೆ ಅನುದಾನವನ್ನು ಸೋಮೇಶ್ವರ ಪುರಸಭೆಯಿಂದ ಇವತ್ತು ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಎಲ್ಲ ಕಡೆ ಬೇರೆ ಬೇರೆ ಚರ್ಚೆ ಆಗ್ತದೆ, ಆದರೆ ಅಭಿವೃದ್ಧಿ ಅವರು ಹೇಳಿದ ಹಾಗೆ ಅಭಿವೃದ್ಧಿ ಮಾಡುವಾಗ ಅವರು ಇವರು ಏನಿಲ್ಲ, ನಾವೆಲ್ಲ ಒಟ್ಟಾಗಿ ಒಂದಾಗಿ ಇಡೀ ದೇಶ ಕಟ್ಟುವ ಕೆಲಸದಲ್ಲಿ ನಾವು ಒಟ್ಟಾಗಿ ಜತೆಯಾಗಿರುವಂಥದ್ದು ನಮ್ಮ ಧರ್ಮ. ಅನೇಕ ವರ್ಷಗಳಿಂದ ಈ ಉಚ್ಚಿಲ ಸೋಮೇಶ್ವರ ಭಾಗದಲ್ಲಿ ನಮಗೆಲ್ರಿಗೂ, ನನಗೂ ಕೂಡ ಅತ್ಯಂತ ತುಂಬ ಪ್ರೋತ್ಸಾಹನ ಕೊಟ್ಟಂಥ ಒಂದು ಈ ಸೋಮೇಶ್ವರ ಗ್ರಾಮ. ಅದು ಯಾವುದೇ ಜಾತಿ ಧರ್ಮ ಎಲ್ಲ ಏನಿದ್ರೂ ಕೂಡ ನಾವು ಸಂಘಟನಾತ್ಮಕವಾಗಿ ಏನಿದ್ರೂ ಕೂಡ ಒಳ್ಳೆಯ ವಿಷಯ ಬಂದಾಗ ನಾವು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ವಿಶೇಷವಾಗಿ ಉಚ್ಚಿಲದವರು ಕೊಟ್ಟಿದ್ದಾರೆ, ಅದನ್ನು ಮರೀಲಿಕ್ಕಿಲ್ಲ. ಈ ಉಚ್ಚಿಲ ಪರಿಸರದವರು ಯಾವುದೇ ರೀತಿಯ ನಮಗೆ ಇವರನ್ನು ನೋಡುವ ಖುಷಿ ಆಯಿತು. ಪೆರಿಬೈಲ್ ಅಬ್ಬಸಕ್ಕ ಭಾರಿ ವರ್ಷ ಅಂದರೆ ಭಾರಿ ವರ್ಷದಿಂದ ನಮಗೆಲ್ಲ ಕರೆದು ಪ್ರೋತ್ಸಾಹ ಮಾಡಿದಂಥವರು. ಆ ರೀತಿ ಇವತ್ತು ಈ ಒಂದು ರಸ್ತೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. UBM ಅವರು ಒಂದು ಸ್ವಲ್ಪ ಮುಂದೆ ತಗೊಂಡು ಹೋಗ್ಲಿಕ್ಕೆ ಕೂಡ ಸಹಕಾರ ಮಾಡಿದ್ದಾರೆ ಅಂತ ಹೇಳಿದರು. ಅವರು ಕೂಡ ನಮ್ಮ ತುಂಬ ಸ್ನೇಹಿತರು. ಅವರ ಅಂಗಡಿ ಇರುವಾಗ ನಮ್ಮ ಆಚೆ ಈಚೆ ಹೋದಾಗ ಕರೆದು ಒಂದು ರೌಂಡ್ ಮಾತಾಡ್ಲಿಕ್ಕೆ ಉಂಟು ಅಲ್ವಾ UBM ಅಂತ. ಒಳ್ಳೆಯ ಮನಸ್ಸು, ಎಲ್ಲಿ ಒಳ್ಳೆಯ ಮನಸ್ಸಿರ್ತದೆ ಅಲ್ಲಿ ಒಳ್ಳೆಯ ಕೆಲಸ ಕೂಡ ಆಗ್ತದೆ. ಆದ್ದರಿಂದ ಸೋಮೇಶ್ವರ ಪುರಸಭೆಯಲ್ಲಿರುವವರು ಎಲ್ಲ ಒಳ್ಳೆಯ ಮನಸ್ಸಿರುವವರು. ಆ ಕಾರಣಕ್ಕೋಸ್ಕರ ಪುರಸಭೆಯಲ್ಲಿ ಇರುವ ಜವಾಬ್ದಾರಿ ತಗೊಂಡವರು ಕೂಡ, ಸದಸ್ಯರು ಕೂಡ ಒಳ್ಳೆಯ ಮನಸ್ಸಿನವರು. ನನ್ನ ದೇವರಲ್ಲಿ ಪ್ರಾರ್ಥನೆ ಇರುವಂಥದ್ದು ಇಷ್ಟೇ, ಲತಕ್ಕ ಈ ವಾರ್ಡಿನ ಸದಸ್ಯೆಯಾಗಿ ಅವರ ಅವಧಿಯಲ್ಲಿ ಈಗ ಅರುಣ್ರಿಗೆ ಯಾವ ರೀತಿ ಒಂದು ಸರ್ಟಿಫಿಕೇಟ್ ಅಸೈನರು ಕೊಟ್ಟರ, ಅದೇ ರೀತಿ ಲತಕ್ಕನಿಗೆ ಕೂಡ ಅವರ ಅವಧಿಯಲ್ಲಿ ಪೂರ್ತಿ ಭಾರಿ ಒಳ್ಳೆಯ ಕೆಲಸ ಮಾಡಿದ ಒಂದು ಮಹಿಳೆ ನಮ್ಮದು ಸದಸ್ಯ ಅಂತ ನಾವು ಒಂದು ಕೊಟ್ಟಂಥ ಮತಕ್ಕೆ ಏನೂ ಚ್ಯುತಿ ಬಾರದ ರೀತಿಯಲ್ಲಿ ಅವರು ನಮ್ಮ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಎನ್ನುವ ಒಂದು ವಾತಾವರಣ ನಿರ್ಮಾಣ ಆಗಲಿ, ಅವರಿಗೆ ಒಳ್ಳೆಯದಾಗಲಿ ಮತ್ತು ನಿಮಗೆ ಸಹ ಒಳ್ಳೆಯದಾಗಲಿ. ಕೆಲಸ ಮಾಡಿದಾಗ ಖುಷಿ ಆಗುದು ಯಾವಾಗ ಅಂದರೆ, ಇವತ್ತು ನೀವು ನಡ್ಕೊಂಡ ರೀತಿ ನೋಡುವಾಗ ಖುಷಿ ಆಯಿತು ಅಂದರೆ ಒಂದು ಖುಷಿಯ ವಾತಾವರಣ ಅಲ್ಲ. ಈ ಕೆಲವು ಸಲ ಕೆಲಸ ಆದರೂ ಕೂಡ ನನ್ನ ಅಲ್ಲಿಗೆ ಬರಲಿಲ್ಲ, ಅಲ್ಲಿ ಹೋಗ್ಲಿಲ್ಲ, ಇಲ್ಲಿ ಹೋಗ್ಲಿಲ್ಲ, ಒಂಥರ ಕಿರಿಕಿರಿ. ಆದರೆ ಇಲ್ಲಿ ಅಸಮಾಧಾನ ಸಮಾಧಾನ ಅಂತೂ ಇರೋದಿಲ್ಲ. ಆದರೆ ಇವತ್ತು ಭಾರಿ ಖುಷಿ, ರಸ್ತೆಯ ಕೆಲಸ ಕೂಡ ಒಳ್ಳೆಯದಾಗಿದೆ. ನೋಡುವಾಗ ನಂಗೆ ಗೊತ್ತಾಗ್ತದೆ, ಕೆಲವು ಸಲ ರಸ್ತೆ ಕೆಲಸವನ್ನು ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಮಾಡಬೇಕಿದ್ರೆ ನೀವೆಲ್ಲ ಬಿಟ್ಟಿರ್ಲಿಕ್ಕಿಲ್ಲ, ನೀವು ಒಳ್ಳೆ ರೀತಿಯಲ್ಲಿ ಆಗಬೇಕು ಅಂತ ದಿನನಿತ್ಯ ಕಾವಲು ಕಾದಾಗೆ ಕೂತಿರ್ಬೇಕು. ಮತ್ತು ಕೆಲಸ ಮಾಡುವವರಿಗೆ ಕೂಡ ಒಂದು ಮನಸ್ಸಿನಲ್ಲಿ ಇದು ಒಳ್ಳೇದಾಗಬೇಕು ಅಂತ ಮನಸ್ಸಲ್ಲಿ ಕೂಡ ಇದ್ದಿರಬೇಕು. ಆದ್ದರಿಂದ ಒಳ್ಳೇದಾಗಿದೆ.
ವಿಶೇಷವಾಗಿ ಲತಕ್ಕ ನಿಮಗೆ ತುಂಬ ಹೃದಯದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಅರುಣ್ರಿಗೆ ವಿಶೇಷವಾಗಿ ಇವತ್ತಿಗೂ ಈ ವಾರ್ಡಲ್ಲಿ ಓಡಾಟ ಮಾಡಿ ಕೆಲಸ ಮಾಡುವಂಥ ಅರುಣ್ರಿಗೆ ಕೂಡ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಪುರಸಭೆಯ ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ನಮ್ಮ ರವಿಶಂಕರ್ ಇಬ್ಬರಿಗೂ ಮತ್ತು ಎಲ್ರಿಗೂ ಸೇರಿದಂಥ ಎಲ್ರಿಗೂ ಹೃತ್ಪೂರ್ವಕ ಅಭಿನಂದನೆ. ವಿಶೇಷವಾಗಿ ಸಂಸದರಿಂದ ಬರುವಂಥ ಅನುದಾನವನ್ನು, MLCಗಳಂತ ಬರುವ ಅನುದಾನವನ್ನು ನಮ್ಮ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಅವರ ನೇತೃತ್ವದಲ್ಲಿ ಎಲ್ಲ ಕಡೆ ಅಭಿವೃದ್ಧಿ ಮಾಡಲಿಕ್ಕೆ ಅವರು ಸಹ ವಿಶೇಷವಾದ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅವರು ಕೂಡ ಇದ್ದವರೆಲ್ಲ ಎಲ್ಲರ ಹತ್ರ ಭಯಂಕರ ಕಾಡಿ ಬೀಡಿ ಗಲಾಟೆ ಮಾಡಿಕೊಂಡು ಇಲ್ಲಿ ನಮ್ಮ ಅಭಿವೃದ್ಧಿ ಆಗಬೇಕು ಅಂತ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ವಿಶೇಷವಾದ ಎಲ್ಲರ ಜನಪ್ರತಿನಿಧಿಗಳ ಸಹಕಾರ ಇಲ್ಲಿಗೆ ಸಿಕ್ಕಿದರೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ. ಈ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಿದ ನಿಮಗೆಲ್ರಿಗೂ ಅಭಿನಂದನೆ ಮತ್ತು ಊರಿನವರಿಗೂ ಕೂಡ ಸಹಕಾರ ಕೊಟ್ಟದಾಗಿ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಶುಭಾಶಯದ ಮಾತನ್ನು ಮುಗಿಸ್ತೇನೆ.
ಇಂದಿನ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ನಮ್ಮ ಜನಪ್ರಿಯ ಜಿಲ್ಲಾಧ್ಯಕ್ಷರಾದಂಥ ಸತೀಶ್ ಕುಂಪಲ್ರವರೇ ಹಾಗೂ ಸೇರಿರುವಂಥ ಎಲ್ಲ ಹಿರಿಯರೇ ಹಾಗೂ ನಮ್ಮ ಪಂಚಾಯತ್ ಕೌನ್ಸಿಲರವರೇ ಹಾಗೂ ಎಲ್ಲ ಪಕ್ಷದ ಅನನ್ಯ ಜವಾಬ್ದಾರಿ ಇರುವಂತಹ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇಡೀ ದೇಶದಲ್ಲೇ ಇದೊಂದು ಅಭೂತಪೂರ್ವ ಕಾರ್ಯಕ್ರಮ. ಅಭಿವೃದ್ಧಿ ಅನ್ನುವುದಕ್ಕೆ ಜಾತಿ ಮತ ಭೇದ ಇಲ್ಲ ಅನ್ನೋದನ್ನು ಇವತ್ತು ಸೋಮೇಶ್ವರದ ಈ ಭಾಗದಲ್ಲಿ ನಮ್ಮ ಕೌನ್ಸಿಲರ್, ನಮ್ಮ ಪುರುಷನ್ನ ಅರುಣನ್ನಾಗಿರ್ಬೋದು, ರವಿಶಂಕರ್ ಆಗಿರ್ಬೋದು, ನಮ್ಮ ಪಟ್ಟಣ ಪುರಸಭೆಯ ಅಧ್ಯಕ್ಷರು ತೋರಿಸಿಕೊಟ್ಟಿದ್ದಾರೆ. ಅಂದರೆ ಜನರು ಒಬ್ಬರಿಗೊಬ್ಬರು ಪ್ರೀತಿ ವಿಶ್ವಾಸ ಹೇಗೆ ಇರಬೇಕು ಅನ್ನೋದನ್ನು ಈ ಒಂದು ರೋಡಿನ ಮುಖಾಂತರ ನಾವು ಇವತ್ತು ಇಲ್ಲಿ ನೋಡ್ತಾ ಇದ್ದೇವೆ. ನಿಜವಾಗಿ ನಾನು ಮಂಗಳೂರು ಮಂಡಲದ ಅಧ್ಯಕ್ಷನಾಗಿ ಈ ಪರಿಸರದ ಎಲ್ಲ ನಾಗರಿಕರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಜನಪ್ರತಿನಿಧಿ ಏನು ಮಾಡಬೇಕು ಅನ್ನೋದನ್ನು ಇದೊಂದು ಸ್ಪಷ್ಟ ಉದಾಹರಣೆ. ನಿಜವಾಗಿಯೂ ಇದು ನಮ್ಮ ಎಲ್ಲ ಕಡೆ ಈ ಒಂದು ಸಂದೇಶ ಹೋಗಬೇಕು. ಏನಂದರೆ ಒಂದು ಕಡೆ ಅವರಿದ್ದಾರೆ, ನಾವಲ್ಲಿ ಮಾಡೋದಿಲ್ಲ, ಇಲ್ಲಿ ಅವರು ನಾವು ಮಾಡೋದಿಲ್ಲ, ಓಟು ಯಾರು ಹಾಕ್ತಾರೆ ಯಾರಿಗೆ ಹಾಕ್ತಾರೆ ಅನ್ನೋದು ಇವತ್ತಿಗೂ ಕೂಡ ಗೌಪ್ಯ, ಅದು ನಮಗೆ ಗೊತ್ತಿರೋದಿಲ್ಲ. ಯಾರು ಯಾರಿಗೆ ಹಾಕ್ತೇನೆ ಅಂತ ಹೇಳಿದರು ಹಾಕೋದಿಲ್ಲ, ಹಾಕಲಿಲ್ಲ ಅಂತ ಹೇಳುವವರು ಓಟ್ ಹಾಕ್ತಾರೆ. ಆ ಓಟಲ್ಲ, ನಮ್ಮ ಪ್ರದೇಶದ ರೋಡ್ಗಳನ್ನು ಅಭಿವೃದ್ಧಿ ಮಾಡಿದರೆ ಆ ಅಲ್ಲಿಯ ಜನರಿಗೆ ಏನು ಸಂತೋಷ ಇದೆ ಅನ್ನೋದು ಇವತ್ತು ಇಲ್ಲಿ ನೀವು ಎಲ್ಲರೂ ನಿಮ್ಮ ಮುಖ ನೋಡುವಾಗ ನನಗೆ ನಿಜವಾಗಿಯೂ ನನಗೆ ಕೂಡ ತುಂಬ ಖುಷಿ ಆಗ್ತಾ ಇದೆ. ಅವರು ಆಚೆ ಈಚೆ ಓಡಾಡೋದು, ಪಟಾಕಿ ಸಿಡಿಸಿ ಪ್ರಥಮ ಬಾರಿಗೆ ಇಲ್ಲಿ ಪಟಾಕಿ ಸಿಡಿಸಿ ಒಂದು ರೋಡ್ ಉದ್ಘಾಟನೆಯನ್ನು ನಮ್ಮ ಮಂಡಲದಲ್ಲಿ ನೀವು ಮಾಡಿದ್ದೀರಿ. ನಿಮಗೆ ಮನಸ್ಸಿನಲ್ಲಿರುವಂಥ ಸಂತೋಷ ಎಷ್ಟು ಅನ್ನೋದನ್ನು ನಾನು ಖಂಡಿತ ಅರಿತುಕೊಂಡಿದ್ದೇನೆ. ಹೀಗೆ ನಮ್ಮ ಸಹಬಾಳ್ವೆ ಇನ್ನೂ ಕೂಡ ಮುಂದಕ್ಕೆ ಒಟ್ಟಿಗೆ ಈ ಭಾಗದಲ್ಲಿ ಉಚ್ಚಿಲ ಪರಿಸರದಲ್ಲಿ ಇರಲಿ. ನಾವು ಎಲ್ಲರೂ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಜಾತಿ ಮತ ನೋಡದೆ ನಮ್ಮ ಕ್ಷೇತ್ರದ ಇಡೀ ಸೋಮೇಶ್ವರದ ಸಮಗ್ರ ಅಭಿವೃದ್ಧಿಗೆ ನಾವು ಪ್ರಯತ್ನ ಮಾಡೋಣ.
ಅಂದ ಹಾಗೆ ಎಲ್ಲರೂ ನಾವು ಅತ್ಯಂತ ಒಂದು ಯಶಸ್ವಿಯಾಗಿ, ನಿನ್ನೆ ನಾನು ಕೋಟೆಗಾರಲ್ಲಿ ಒಂದು ರೋಡ್ ಉದ್ಘಾಟನೆಗೆ ಹೋಗಿದ್ದೆ. ಅಲ್ಲಿಯ ಒಂದು ಮಿಲಿಟ್ರಿ ಕೃಷ್ಣನ್ ಸಾಧಾರಣ ತನ್ನ ಜಾಗದ ಇಡೀ ರೋಡು ಬಹಳ ಕಿರಿದಾಗಿ ಉಂಟು. ಅವರು 9.5 ಸೆನ್ಸ್ ಜಾಗವನ್ನು ಆ ರೋಡ್ಗೆ ದಾನ ಮಾಡಿ ಅತ್ಯಂತ ಅಗಲವಾಗಿ ಸುವ್ಯವಸ್ಥಿತವಾದ ರೋಡನ್ನು ಇಲ್ಲಿ ಕೂಡ ನೋಡುವಾಗ ಜಾಗ ತುಂಬ ಸ್ಪೇಸ್ ಉಂಟು. ನಿಜವಾಗಿಯೂ ನಾವು ಈ ಸೋಮೇಶ್ವರ ಕೋಟೆಗಾರ ಒಳಗೆ ಬರುವಾಗ ರೋಡು ಎಲ್ಲರೂ ಆದಷ್ಟು ತಮ್ಮ ಕಂಪೌಂಡ್ಗಳನ್ನು ಆದಷ್ಟು ಹೊರಗೆ ಹಾಕುವುದು ಹೊರತು ಯಾರು ಕೂಡ ಕಂಪೌಂಡನ್ನು ಅವರ ಜಾಗದ ಒಳಗೆ ಹಾಕೋದಿಲ್ಲ. ಅಂಥ 9.5 ಸೆನ್ಸ್ ಜಾಗವನ್ನು ಕೂಡ ಕೃಷ್ಣನ ಕೊಟ್ಟಿದ್ದರು. ನಿಜವಾಗಿ ಅದನ್ನು ನಾವು ಶ್ಲಾಘಿಸಬೇಕಾಗ್ತದೆ. ಸಾಧಾರಣ ಒಂದು 45 ಲಕ್ಷ ರೂಪಾಯಿ ವೆಚ್ಚದ ಒಂದು ರೋಡನ್ನು ಕೊಟ್ಟಿದ್ದೆ. ಹಾಗೆ ಆ ಮೂಲಭೂತ ಸೌಕರ್ಯವಾದ ರೋಡು ಅಗಲ ಇದ್ದರೆ ಮಾತ್ರ ಆ ಒಂದು ಮನೆಗಳಿಗೆ ಚಂದ ಅಂತ. ಹಾಗೆ ಇಲ್ಲಿ ಕೂಡ ಒಂದು ಅಗಲವಾದ ರಸ್ತೆ ಕೂಡ ಆಗಿದೆ. ಇನ್ನೂ ಕೂಡ ಒಳ್ಳೊಳ್ಳೆಯ ಕಾರ್ಯಕ್ರಮ ಆಗಲಿ, ನಮ್ಮಲ್ಲಿ ಇನ್ನೂ ಕೂಡ ಆ ಸಹಬಾಳ್ವೆ ಅನ್ನೋದು ನಮ್ಮಲ್ಲಿ ಎಲ್ಲರಲ್ಲಿ ಮೂಡಿ ಬರಲಿ ಅಂತ ಆ ದೇವರಲ್ಲಿ ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸಿ.
ಅಡ್ಡ ರಸ್ತೆಯನ್ನು ಉದ್ಘಾಟನೆ ಮಾಡಿದಂತಹ ನನ್ನ ಸ್ನೇಹಿತರಾದಂತಹ ಸತೀಶ್ ಕುಂಪಲ್ರವರೇ ಹಾಗೂ ನಮ್ಮ ಮಂಡಲ ಅಧ್ಯಕ್ಷರೇ ಅರುಣ್ರವರೇ ಹಾಗೂ ಲತಾ ದಿನೇಶ್ರವರೇ ಮತ್ತು ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಇವತ್ತೊಂದು ಸಂಕೊಲಿಗೆ ಅಡ್ಡ ರಸ್ತೆ ಎಲ್ಲ ಮನೆಯವರಿಗೂ ಒಂದು ಹಬ್ಬದ ವಾತಾವರಣ. ಯಾಕಂತ ಹೇಳಿದರೆ ಅವರ ಸ್ವಂತ ಜಮೀನಲ್ಲಿ 10 ಫೀಟನ್ನು ಬಿಟ್ಟು ಒಂದು ಸರ್ಕಾರಿ ಒಂದು ವ್ಯವಸ್ಥಿತ ರೂಪದಲ್ಲಿ ಒಂದು ರೋಡ್ ಮಾಡಿಕೊಡುವುದಂದರೆ ಅದಕ್ಕಿಂತ ಒಂದು ಖುಷಿ ಬೇರೆ ಯಾವುದೂ ಇಲ್ಲ. ಅಂಥ ಒಂದು ಕೆಲಸವನ್ನು ನಮ್ಮ ಸೋಮೇಶ್ವರ ಪುರಸಭೆಯ ವತಿಯಿಂದ ಮಾಡಿದ್ದಾರೆ. ಅದಕ್ಕೆ ಸಹಕಾರ ಕೊಟ್ಟಂತಹ ದಿನೇಶ್ ಮತ್ತು ಲತಾ ದಿನೇಶ್ರವರಿಗೂ ಮತ್ತು ನನ್ನ ಆತ್ಮೀಯರಾದಂತಹ ಅರುಣ್ರವರಿಗೂ ಸಹ ನಾನು ಧನ್ಯವಾದವನ್ನು ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾಕೆಂದರೆ ಒಂದು ಉತ್ತಮವಾದ ರೋಡ್ ಆಗಬೇಕಾದ್ರೆ ಸ್ಥಳದ ಅವಕಾಶ ಫಸ್ಟಿಗಿರೋದು. ಅದನ್ನು ಈ ಊರಿನ ಈ ಎಲ್ಲ ಪರಿಸರದ ಮನೆ ಇಲ್ಲಿಂದ ಸ್ಟಾರ್ಟ್ ಆಗಿ ಆ ಕೊನೆ ತನಕ ಅವರ ಸ್ವಂತ ಜಾಗವನ್ನು ಬಿಟ್ಟು ಈ ಒಂದು ರೋಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ಉಪಾಧ್ಯಕ್ಷರು ಮತ್ತು ನನ್ನ ಎಲ್ಲ ಸಹಪಾಠಿಗಳಿಗೂ ವಂದನೆಯನ್ನು ಅರ್ಪಿಸ್ತೇನೆ. ಯಾಕಂದರೆ ನಮ್ಮ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಯಾವ ರೀತಿ ಅಂತ ಹೇಳಿದರೆ, ನಾವು ಒಂದು ಮನೆಯ ಮಕ್ಕಳ ಹಾಗೆ ನಾವು ಈಗ ಈ ಪುರಸಭೆಯನ್ನು ನಡೆಸ್ತಾ ಇದ್ದೇವೆ. ಎಲ್ಲ ವಿಷಯದಲ್ಲೂ ನಾವು ಸಹಕಾರವನ್ನು ಕೊಟ್ಟು ಈ ಕೆಲಸವನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಯಿತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಇಲ್ಲಿ ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ರಿಗೂ, ಊರಿನವರಿಗೂ ನಾನು ಒಂದು ದಿವಸ, ಅದೇ ರೀತಿ ಎಲ್ರಿಗೂ ನಾನು ಮಾಧ್ಯಮದವರಿಗೆ ಒಂದು ದಿವಸ ನನ್ನ ಮಾತನ್ನು ಮುಗಿಸ್ತೇನೆ. ಡಿ ಸಿ
ಸೋಮೇಶ್ವರ ಪುರಸಭೆದ ಸಂಕೊಲಿಗೆ ಒಂಜಿನೇ ವಾರ್ಡದ ಈ ರಸ್ತೆ ಅಭಿವೃದ್ಧಿಗೆ ಸಹಕಾರ ಕೊಟ್ಟಂಚಿನ ದಿನೇಶ್ ಲತಾ ದಿನೇಶ್ ಮೇರೆಗೆ ಲತಾ ದಿನೇಶರಿಗೆ ಎನ್ನ ಶುರುವಾತ್ ಅಭಿನಂದನೆಯನ್ನು ಸಲ್ಲಿಸುವ ಬೊಕ ಎನ್ನ ಮಿತ್ತ ಅಭಿಪ್ರಾಯ ಅಭಿಮಾನ ಇತ್ತದು ಎನ್ನೊಟ್ಟಿಗೆ ಸಹಕಾರ ಕೊರ್ನಂಚಿನ ಪೂರ ಈ ಊರ್ದ ಮತ್ತು ಪೂರ ಬಾಂಧವರಿಗೆಲ್ಲ ಯಾನ್ ಚಿರಋಣಿಯಿಂದ ಬಂದದ್ದು. ನನ್ನ ದುಂಬಗ್ ಈ 19ನೇ ವಾರ್ಡ್ದ ನನಾತ್ ಬಾಕಿತ್ತಿನ ಕೆಲಸನ ಹಂತ ಹಂತವಾದ ಲತಾ ದಿನೇಶನರ್ನ ನೇತೃತ್ವದ ಎಂಕಲ್ನ ಹಿರಿಯರ ಪಕ್ಷದ ಹಿರಿಯರ ನೇತೃತ್ವದ ಮನ್ಪು ಪನ್ಪುನ ಭರವಸೆ ಕೊರ್ದು ಈ ರಡ್ಡು ಪಾತ್ರ ನಾನು.
ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಪಾತೆರೊಂದು ಕಾಮಗಾರಿ ಪೊರ್ತುಡು ಸಾಕಾರ ಕೊರ್ನ ಮಾತ್ರೆಗ್ಲ ಸೊಲ್ಮೆಲು. ಈ ಕಾಮಗಾರಿರ್ದು ನಿವಾಸಿಲೆಗ್ ತೃಪ್ತಿ ಆದಿತ್ತದು ಅಂಚೆನೆ ತಂಕ್ಲೆಗ್ಲ ರಡ್ಡು ಪಟ್ಟು ತೃಪ್ತಿನ ಕೊರ್ತುನು ಪಣ ತೆರಿಪಾಯರು.
ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ 19ನೇ ವಾರ್ಡ್ನಲ್ಲಿ ಇವತ್ತೊಂದು ಬಹಳ ಸಂಭ್ರಮ ಸಡಗರದ ವಾತಾವರಣ. ನಿಜವಾಗ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಅಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಕೂಡ ನಮ್ಮ ಮಂಡಲದಲ್ಲಿ ಪ್ರಥಮವಾಗಿ ಒಂದು ರಸ್ತೆಯನ್ನು ಉದ್ಘಾಟನೆ ಮಾಡುವಾಗ ಪಟಾಕಿ ಸಿಡಿಸಿ ಸಂಭ್ರಮಿಸುವಂಥದ್ದು ನಾವು ಕೂಡ ಫಸ್ಟ್ ಕಂಡಂಥದ್ದು. ಅದು ನೋಡುವಾಗಲೇ ನಮಗೆ ತುಂಬ ಖುಷಿಯಾಯಿತು. ಅಧ್ಯಕ್ಷರ ಅನುಭವವನ್ನು ಉಪ ಜಿಲ್ಲಾಧ್ಯಕ್ಷರು ಹೇಳಿದರು. ಇಲ್ಲಿಯ ಜನಗಳ ಮನಸ್ಸಲ್ಲಿರುವಂಥ ಖುಷಿ, ಅವರ ಮನದ ಮುಖದಲ್ಲಿ ಒಂದು ಭಾವನೆಯನ್ನು ಅವರು ಕಂಡರು. ನಮಗೂ ಕೂಡ ಅದು ಖುಷಿಯಾಯಿತು. ಯಾವಾಗ ನಾವು ಪುರಸಭೆ ವ್ಯಾಪ್ತಿಯಿಂದ ಒಂದಷ್ಟು ಅನುದಾನಗಳನ್ನು ನೀಡಿ ಆ ಕಾಮಗಾರಿ ಮಾಡ್ತೇವೆ, ಆ ಮಾಡಿದಂಥ ಕಾಮಗಾರಿ ಯಾವಾಗ ಇಲ್ಲಿನ ನಿವಾಸಿಗಳಿಗೆ ತೃಪ್ತಿ ಆಗ್ತದ, ಆಗ ಅದರ ದುಪ್ಪಟ್ಟು ತೃಪ್ತಿ ನಮಗೆ ಆಗ್ತದೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಹಸನಾರ್ರವರು, ಮುಖ್ಯವಾಗಿ ಹಸನಾರ್ರವರು ಹಾಗೂ ಇಲ್ಲಿನ ಎಲ್ಲ ಮನೆಯವರು ಕೂಡ ಇದ್ರ ಈ ನಾನು ಇಲ್ಲಿ ಸ್ಟಾರ್ಟ್ ಮಾಡೋದಂದ್ರೆ ಈ ಕೆಲಸ ಮಾಡಿ ಇಲ್ಲಿಂದ ಬರ್ತಾ ಇದ್ದೆ. ಆ ಸ್ಟಾರ್ಟ್ ಮಾಡುವಾಗಲೇ JC ಬಂದಾಗಲೇ ಅದರ ತೃಪ್ತಿಯನ್ನು ಸಂತೋಷವನ್ನು ಪಟ್ಟವರು ಈ ಎಲ್ಲ ಈ ಹತ್ತಿರ ನಿವಾಸಿಗಳು. ಅದು ನಮಗೂ ಕೂಡ ಅದರಲ್ಲಿ ತುಂಬ ಖುಷಿಯಾಯಿತು. ಅದೇ ರೀತಿ ಇದು ಇವತ್ತಿನ ಒಂದು ಸುಸಂದರ್ಭದಲ್ಲಿ ಆ ಉದ್ಘಾಟನೆ ಮಾಡಿದ್ದೇವೆ. ಬೆಳಿಗ್ಗೆಯಿಂದ ಮಳೆ ಇದ್ದರೂ ಕೂಡ ಜಿಲ್ಲಾಧ್ಯಕ್ಷರು ಕೂಡ ನಾನು ಬೆಳಿಗ್ಗೆ ವಿನಂತಿ ಮಾಡುವಾಗ ಅವರಿಗೆ ಬೇರೆ ಕಾರ್ಯಕ್ರಮ ಇದ್ದರೂ ಕೂಡ ಇಲ್ಲಿ ಬೀರಿ ಪರಿಸರದ ಉಚ್ಚಿಲ ಪರಿಸರ ಹೇಳುವಾಗ ನಾನು ಇದು ಬಂದೇ ಹೋಗ್ತೇನೆ ಅಂತೇಳಿ ಅವರು ಕೂಡ ಬಂದರು. ಹಾಗೆ ಅಧ್ಯಕ್ಷರು ಕೂಡ ಬಂದರು. ಅವರಿಗೆ ನನ್ನ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪ್ರಥಮವಾಗಿ ಅವರಿಗೆ ವಂದನೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ಜಾತಿ, ಧರ್ಮ, ರಾಜಕೀಯ ಇದನ್ನು ಬಿಟ್ಟು ನಾವು ಅಭಿವೃದ್ಧಿ ಕಾರ್ಯಗಳಲ್ಲಿ ಮಾಡ್ತಾ ಇದ್ದೇವೆ. ಅಭಿವೃದ್ಧಿ ಕಾರ್ಯ ಮಾಡುವಾಗ ಯಾವುದು ರಾಜಕೀಯವನ್ನು ತರುವುದಿಲ್ಲ. ನಾವು ಸೋಮೇಶ್ವರ ಪುರಸಭೆಯಲ್ಲಿ ಒಂದೇ ಮನೆ ಅಂತ ತಿಳ್ಕೊಂಡು ಒಂದೇ ಕುಟುಂಬದೊಳಗೆ ನೋಡಿಕೊಂಡು ನಮ್ಮಿಂದ ಎಷ್ಟು ಸಾಧ್ಯವೋ ನಮಗೆ ಕೂಡ ಸೋಮೇಶ್ವರನ್ನು ಸಿಂಗಾಪುರ ಮಾಡಬೇಕು ಅನ್ನೋ ಮನಸ್ಸು ನಮ್ಮಲ್ಲಿ ಕೂಡ ಇದೆ. ಆದ್ದರಿಂದ ಅದಕ್ಕೆ ಬೇಕಾದಂಥ ಅನುದಾನ ಯಾವ ರೀತಿ ಯಾರಿಂದೆಲ್ಲ ತರಬೇಕು, ಕಾಲು ಬಿಟ್ಟು ತರುವಂಥದ್ದನ್ನು ಕೂಡ ನಾವು ಈಗಾಗಲೇ ಮಾಡ್ತಾ ಇದ್ದೇವೆ. ಅಂತೂ ನಮ್ಮ ಅವಧಿಯಲ್ಲಿ ಒಂದು ಸೋಮೇಶ್ವರವನ್ನು ಸದೃಢ, ಸುಭದ್ರ ಹಾಗೂ ಸ್ವಚ್ಛ ಸೋಮೇಶ್ವರ ಮಾಡುವಲ್ಲಿ ನಾವೆಲ್ಲ ಕಂಕಣಬದ್ಧರಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ನಮ್ಮ ಸದಸ್ಯರು ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಬೀರಿ ಉಚ್ಚಿಲ ಪ್ರದೇಶದಲ್ಲಿ ಪ್ರಮುಖವಾಗಿ ಬೇಡಿಕೆ, ಇವರು ಪ್ರಥಮವಾಗಿ ಬೇಡಿಕೆ ಇಟ್ಟಂದು ಈ ರಸ್ತೆಯನ್ನು ಲತಕ್ಕನವರು, ದಿನೇಶಣ್ಣನವರು, ಅದೇ ರೀತಿ ನಮ್ಮ ಮುಖ್ಯವಾಗಿ ನಮ್ಮ ಅರುಣಣ್ಣವರು ಅವರು ಪ್ರಥಮವಾಗಿ ಈ ಒಂದು ರಸ್ತೆ ಆಗಬೇಕು ಅನ್ನೋ ಒಂದು ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ನಮ್ಮ ದೇವರು ಕೂಡ ನಮಗೊಂದು ಶಕ್ತಿ ಕೊಟ್ಟಿದ್ದಾರೆ ಇದಕ್ಕೊಂದು ಅನುದಾನ ಇಡುವಂಥದ್ದನ್ನು. ಅದಕ್ಕೆ ಒಳ್ಳೆಯ ರೀತಿಯ ರಸ್ತೆ ಆಗಿದೆ. ಅದಕ್ಕೆ ನಾನು ಲತಕ್ಕನವರಿಗೂ ಅರುಣಣ್ಣವರಿಗೂ ಅದಕ್ಕೆ ದಿನೇಶಣ್ಣವರಿಗೂ ಕೂಡ ವಿಶೇಷವಾಗಿ ವಂದನೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ರಸ್ತೆಯನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಬಂದಂತಹ ಅದೇ ರೀತಿ ನಮ್ಮ ಸ್ಥಾಯಿ ಸಮಿತಿ ಸದಸ್ಯರು, ನಾವು ಈಗಾಗಲೇ ಅಣ್ಣ ತಮ್ಮಂದಿರಾಗಿ ಒಟ್ಟಿಗೆ ಅಲ್ಲಿ ಕೆಲಸ ಮಾಡುವವರು, ಜೊತೆ ಜೊತೆಗಿರುವಂಥವರು, ಅವರು ಕೂಡ ಅದಕ್ಕೆ ಸಹಕಾರ ಮಾಡಿದ್ದಾರೆ. ಅವರ ಕೂಡ ಸಹಕಾರ ಇದೆ. ಅದೇ ರೀತಿ ಭಾವಕನವರು ಕೂಡ, ಅವರು ಕೂಡ, ಅದೇ ಕಬೀರ್ ಅವರು ಮೊನ್ನೆ ತಾನೇ ವಿದೇಶದಿಂದ ಬಂದವರು, ಅವರು ಒಳ್ಳೆ ಸಂದರ್ಭದಲ್ಲಿ ಬಂದಿದ್ದಾರೆ. ಅವರ ಮನೆಯವರು ಕೂಡ ತುಂಬ ಭಾರಿ ಖುಷಿ ಪಟ್ಟಿದ್ದಾರೆ ಮೊನ್ನೆ ರಸ್ತೆ ಆಗುವ ಸಂದರ್ಭದಲ್ಲಿ. ಅವರಿಗೆ ಕೂಡ ವಿಶೇಷ ಒಂದನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ರಸ್ತೆ ಉದ್ಘಾಟನಾ ಕಾರ್ಯಕ್ರಮವನ್ನು ಇಂದು ನೆರವೇರಿಸಲಾಗಿದೆ. ಈ ಸಂದರ್ಭದಲ್ಲಿ ಬಂದಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ಸತೀಶ್ ಕುಂಬಲ ಇವರಿಗೆ ಪ್ರೀತಿಯ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಜಗದೀಶ್ ಆಲ್ವ ಕುವತ್ವೇಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಬಂದು ಚಂದ ಕಾಣಿಸಿಕೊಟ್ಟಿದ್ದಾರೆ, ಅವರಿಗೆ ಕೂಡ ಧನ್ಯವಾದ ಅರ್ಪಿಸ್ತಿದ್ದೇನೆ. ಅದೇ ರೀತಿ ನಮ್ಮ ಸೋಮೇಶ್ವರ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಪುರುಷೋತ್ತಮ ಗಟ್ಟಿ ಅವರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅಂತೆಯೇ ನಮ್ಮ ಮಾಸಿಕ ಕಾರ್ಯದರ್ಶಿ ಅಂತ ಅರುಣ್ ಬೀರಿ ಅವರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಲತಕ್ಕನವರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಸಲಾಮಾಕ UBMನವರು, ಅದೇ ರೀತಿ ಹಿರಿಯರಾದ ಅಬ್ಬಾಸಾಕ ಇವರು ಕೂಡ ಧನ್ಯವಾದ ಅರ್ಪಿಸ್ತಾರೆ. ಅದೇ ರೀತಿ ನಮ್ಮ ಹಸನವರಿಗೂ ಚಂದ ಮಾಡಿ ಒಳ್ಳೆಯ ಈ ರೂವಾರಿ ಈ ಕಾರ್ಯಕ್ರಮ ಚಂದ ಮಾಡಿ ಒಳ್ಳೆಯ ರೀತಿಯಲ್ಲಿ ಪ್ರೀತಿಯಿಂದ ಮಾಡಿದ್ದಾರೆ, ಅವರಿಗೂ ಕೂಡ ವಿಶೇಷವಾದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಬಂದಂಥ ಸಿದ್ದಿಕರವರಿಗೂ, ಮಾಡ್ರು ಅಬ್ಬಾಸಾಕ್ ಅಬ್ದುಲ್ಲಕ್ಕ ಇವರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಬಂದಂಥ ಎಲ್ಲರಿಗೂ ಇರುವಂಥ ಎಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದ ಅರ್ಪಿಸ್ತೇನೆ.
ಸೋಮೇಶ್ವರ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ, ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ್ತಬೈಲ್, ಸೋಮೇಶ್ವರ ಪುರಸಭಾ ಸದಸ್ಯರು ಅಬ್ದುಲ್ ಸಲಾಂ, ಮಾಜಿ ಸದಸ್ಯರು ಅರುಣ್ ಕುಮಾರ್ ಸಂಕೊಳಿಗೆ, ಫಲಾಹ್ ಶಿಕ್ಷಣ ಸಂಸ್ಥೆದ ಅಧ್ಯಕ್ಷರು ಯುಬಿಎಂ ಮೊಹಮ್ಮದ್ ಹಾಜಿ, ಉಚ್ಚಿಲ ನಾಲುತೇಲು ಜುಮ್ಮಾ ಮಸೀದಿದ ಉಪಾಧ್ಯಕ್ಷರು ಅಬ್ಬಾಸ್ ಹಾಜಿ ಪೆರಿಬೈಲ್, ಪ್ರಮುಖರು ದಿನೇಶ್ ಗಟ್ಟಿ, ರಾಜೇಶ್ ಚಾಲಹಿತ್ಲು, ಹಸೈನಾರ್, ಉದ್ಯಮಿ ಅಬ್ದುಲ್ ಅಜೀಜ್, ಶರೀಫ್, ಅಬ್ದುಲ್ ಕಬೀರ್, ಹಸನ್ ಮಾಡೂರು, ರಹೀಂ ಮೇರಳಗುಡ್ಡೆ, ಆಹಿಲ್, ಸಿದ್ದಿಕ್ ತಲಪಾಡಿ ಇಂಚಿತಿ ಪ್ರಮುಖರು ಈ ಪೊರ್ತೋಟುಗೇತೆರು.